ಯಾವುದೇ ಒಬ್ಬ ಸಂಸ್ಥಾಪಕರು ಅಥವಾ ಪ್ರಾಡಕ್ಟ್ ಮ್ಯಾನೇಜರ್ ತಲೆಕೆಡಿಸುವ ಒಂದು ದೊಡ್ಡ ಪ್ರಶ್ನೆ ಇರುತ್ತೆ. ಏನಂದ್ರೆ, ನಾವು ಮಾಡಿರೋ ಪ್ರಾಡಕ್ಟ್ ಜನರಿಗೆ ನಿಜವಾಗ್ಲೂ ಬೇಕಾಗಿರುವಂಥದ್ದಾ ಅಥವಾ ಸುಮ್ನೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸೋ ಪ್ರಾಡಕ್ಟಾ? ಇದನ್ನೇ ಪ್ರಾಡಕ್ಟ್ ಮಾರ್ಕೆಟ್ ಫಿಟ್ ಅಂತ ಕರೆಯೋದು. ಹಾಗಾದ್ರೆ ಈ ದೊಡ್ಡ ಪ್ರಶ್ನೆಗೆ ಡೇಟಾ ಮೂಲಕ ಉತ್ತರ ಕಂಡುಹಿಡಿಯೋದು ಹೇಗೆ? ಬನ್ನಿ ನೋಡೋಣ. ಇಂಡಸ್ಟ್ರಿಯಲ್ಲಿ ಇದಕ್ಕೊಂದು ಒಳ್ಳೆ ಹೋಲಿಕೆ ಇದೆ. ವಿಟಮಿನ್ಗಳನ್ನ ತಗೊಂಡ್ರೆ ಆರೋಗ್ಯಕ್ಕೆ ಒಳ್ಳೇದು, ಆದ್ರೆ ತಗೊಳ್ಳೇಬೇಕು ಅಂತೇನಿಲ್ಲ ಅಲ್ವಾ? ಅದೇ ನೋವು ನಿವಾರಕ ಅಂದ್ರೆ ಪೇನ್ ಕಿಲ್ಲರ್. ತಲೆನೋವು ಬಂದಾಗ ಅದ್ನ ತಗೊಳ್ಳೇಬೇಕು. ನಿಮ್ಮ ಪ್ರಾಡಕ್ಟ್ ಎರಡರಲ್ಲಿ ಯಾವುದು? ಜನರಿಗೆ ಇದ್ರೆ ಒಳ್ಳೇದು ಅನ್ನೋ ವಿಟಮಿನ್ನ ಅಥವಾ ಇದು ಇಲ್ದೇ ಆಗಲ್ಲ ಅನ್ನೋ ಪೇನ್ ಕಿಲ್ಲರಾ? ಇಲ್ಲಿ ನಮ್ಮ ಮನಸ್ಸಿಗೆ ಏನನ್ಸುತ್ತೆ, ನಮ್ಮ ಊಹೆಗಳೇನು ಅನ್ನೋದು ಮುಖ್ಯ ಅಲ್ಲ. ಉತ್ತರ ಕೊಡಬೇಕಾಗಿರೋದು ನಂಬರ್ಗಳು, ಅಂದ್ರೆ ಮೆಟ್ರಿಕ್ಸ್ಗಳು. ಹಾಗಾದ್ರೆ ಆ ಡೇಟಾ ನಿಜವಾಗಿ ಏನ್ ಹೇಳುತ್ತೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೊಳ್ಳೋಣ. ಸರಿ, ನಮ್ಮ ಪ್ಲಾನ್ ಇಲ್ಲಿದೆ. ಈ ಐದು ಹಂತಗಳ ಮೂಲಕ ನಾವು ನಮ್ಮ ಪ್ರಾಡಕ್ಟ್ನ ಆರೋಗ್ಯ ಹೇಗಿದೆ, ಅದು ಮಾರ್ಕೆಟ್ಗೆ ಸರಿಯಾಗಿ ಫಿಟ್ ಆಗಿದೆಯಾ ಇಲ್ವಾ ಅಂತ ಪತ್ತೆ ಮಾಡೋಣ. ಪ್ರಾಡಕ್ಟ್ ಮಾರ್ಕೆಟ್ ಫಿಟ್ ಅಥವಾ ಪಿಎಂಎಫ್ ಅಂದ್ರೆ ಒಂದು ಪ್ರಾಡಕ್ಟ್ ಒಂದು ಮಾರ್ಕೆಟ್ನ ಬೇಡಿಕೆಯನ್ನ ಎಷ್ಟು ಚೆನ್ನಾಗಿ ಪೂರೈಸುತ್ತೆ ಅಂದ್ರೆ ಜನ ಅದನ್ನ ತಾವಾಗಿಯೇ ಹುಡ್ಕೊಂಡ್ ಬರ್ತಾರೆ, ದುಡ್ಡು ಕೊಟ್ಟು ಬಳಸ್ತಾರೆ. ಅಷ್ಟೇ ಅಲ್ಲ, ಅದರ ಬಗ್ಗೆ ಬೇರೆಯವರಿಗೂ ಹೇಳ್ತಾರೆ. ಇದೊಂದು ಅಳತೆ ಮಾಡಬಹುದಾದ ಸ್ಥಿತಿ. ಓಕೆ, ಈಗ ಒಬ್ಬ ಡಾಕ್ಟರ್ ರೋಗಿಯ ಪಲ್ಸ್ ಚೆಕ್ ಮಾಡೋ ಹಾಗೆ ನಾವು ನಮ್ಮ ಪ್ರಾಡಕ್ಟ್ನ ಪಲ್ಸ್ ಚೆಕ್ ಮಾಡೋಣ. ಅಂದ್ರೆ ಅದರ ದೈನಂದಿನ ಮತ್ತು ಸಾಪ್ತಾಹಿಕ ಆರೋಗ್ಯದ ಸಂಕೇತಗಳನ್ನ ನೋಡೋಣ. ಇವು ನಮಗೆ ಪ್ರಾಡಕ್ಟ್ ಹೆಲ್ತ್ ಬಗ್ಗೆ ಮೊದಲ ಸುಳಿವು ಕೊಡುತ್ತೆ. ಇವು ಕೆಲವು ಪ್ರಮುಖ ಮೆಟ್ರಿಕ್ಗಳು. ಎಷ್ಟು ಜನ ಪ್ರತಿದಿನ ಬರ್ತಾರೆ, ತಿಂಗಳಿಗೆ ಎಷ್ಟು ಜನ ಆಕ್ಟಿವ್ ಇರ್ತಾರೆ, ಇದೆಲ್ಲ ಸರಿ. ಆದ್ರೆ ಅಸಲಿ ಪರೀಕ್ಷೆ ಇರೋದು ರಿಟೆನ್ಷನ್ನಲ್ಲಿ. ಅಂದ್ರೆ ಬಂದವರು ಮತ್ತೆ ಮತ್ತೆ ವಾಪಸ್ ಬರ್ತಿದಾರಾ? ಒಂದು ವಾರ, ಒಂದು ತಿಂಗಳ ನಂತರವೂ ಅವರು ನಮ್ಮ ಪ್ರಾಡಕ್ಟ್ ಬಳಸ್ತಿದಾರಾ? ಇದು ನಿಮ್ಮ ಪ್ರಾಡಕ್ಟ್ನ ಅಂಟಿಕೊಳ್ಳುವಿಕೆ ಅಥವಾ ಸ್ಟಿಕಿನೆಸ್ ಅನ್ನ ತೋರಿಸುತ್ತೆ. ನೆಟ್ ಪ್ರಮೋಟರ್ ಸ್ಕೋರ್ ಅಥವಾ ಎನ್ಪಿಎಸ್. ಇದೊಂದು ಸಿಂಪಲ್ ಪ್ರಶ್ನೆ, ನಮ್ಮ ಪ್ರಾಡಕ್ಟನ್ನ ಬೇರೆಯವರಿಗೆ ರೆಕಮೆಂಡ್ ಮಾಡ್ತೀರಾ ಅಂತ. ಇದರ ಉತ್ತರ ನಿಮ್ಮ ಗ್ರಾಹಕರು ನಿಮ್ಮ ಪ್ರಾಡಕ್ಟ್ನ ಪ್ರಚಾರಕರಾಗ್ತಾರಾ ಅಥವಾ ಟೀಕಾಕಾರರಾಗ್ತಾರಾ ಅನ್ನೋದನ್ನ ಹೇಳ್ಬಿಡುತ್ತೆ. ಈ ನಂಬರ್ ರೊಂಬ ಮುಖ್ಯ. ನಿಮ್ಮ ಎನ್ಪಿಎಸ್ ಸ್ಕೋರ್ ಐವತ್ತಕ್ಕಿಂತ ಹೆಚ್ಚಿದ್ರೆ ಅದರ ಅರ್ಥ ನಿಮ್ಮ ಪ್ರಾಡಕ್ಟ್ ಕೇವಲ ಕೆಲ್ಸ ಮಾಡ್ತಿಲ್ಲ, ಅದು ಯೂಸರ್ಗಳಿಗೆ ನಿಜವಾಗ್ಲೂ ಖುಷಿ ಕೊಡ್ತಿದೆ ಅಂತ. ಇದೊಂದು ಬಹಳ ಪಾಸಿಟಿವ್ ಸಿಗ್ನಲ್. ಸರಿ, ಜನ ಪ್ರಾಡಕ್ಟ್ ಬಳಸ್ತಿದ್ದಾರೆ, ಎಂಗೇಜ್ ಆಗ್ತಿದ್ದಾರೆ. ಆದ್ರೆ ಇದ್ರಿಂದ ನಮ್ಮ ಬಿಸ್ನೆಸ್ ಎಂಜಿನ್ ಓಡ್ತಿದ್ಯಾ? ಅಂದ್ರೆ ಇದ್ರಿಂದ ಒಂದು ಲಾಭದಾಯಕ ಕಂಪನಿ ಕಟ್ಟೋಕೆ ಸಾಧ್ಯನಾ? ಅದನ್ನ ಈಗ ನೋಡೋಣ. ಈ ಮೆಟ್ರಿಕ್ಗಳು ಕೆಲವು ಕಠಿಣ ಸತ್ಯಗಳನ್ನ ಹೇಳ್ತವೆ. ಹೊಸ ಗ್ರಾಹಕರು ಬರ್ತಿದ್ದೀರಾ? ಬಂದವರು ಫ್ರೀ ಟ್ರಯಲ್ನಿಂದ ಪೇಡ್ ಕಸ್ಟಮರ್ ಆಗ್ತಿದ್ದೀರಾ? ಇನ್ನೂ ಮುಖ್ಯವಾಗಿ ನಮ್ಮ ಜೊತೆ ಉಳ್ದುಕೊಳ್ತಿದ್ದಾರಾ ಅಥವಾ ಸ್ವಲ್ಪ ದಿನ ಬಳಸಿ ಬಿಟ್ಹೋಗ್ತಿದ್ದಾರಾ?
ಕಸ್ಟಮರ್ ಲೈಫ್ ಟೈಮ್ ವ್ಯಾಲ್ಯೂ ಅಂದ್ರೆ ಸಿಎಲ್ವಿ. ಇದು ಬಹಳ ಮುಖ್ಯವಾದ ಮೆಟ್ರಿಕ್. ಒಬ್ಬ ಗ್ರಾಹಕ ಒಂದು ಸಲ ಎಷ್ಟು ಪೇ ಮಾಡ್ತಾನೆ ಅನ್ನೋದಕ್ಕಿಂತ ಅವರು ನಮ್ಮ ಜೊತೆ ಇರೋವರೆಗೂ ಒಟ್ಟಾರೆಯಾಗಿ ನಮ್ಗೆ ಎಷ್ಟು ಬಿಸ್ನೆಸ್ ಕೊಡ್ತಾರೆ ಅನ್ನೋದನ್ನ ಇದು ಅಳೆಯತ್ತೆ. ಇನ್ನೊಂದು ಕಡೆ ಕಸ್ಟಮರ್ ಆಕ್ವಿಸಿಷನ್ ಕಾಸ್ಟ್ ಅಥವಾ ಸಿಎಸಿ ಅಂದ್ರೆ ಒಬ್ಬ ಹೊಸ ಗ್ರಾಹಕನನ್ನ ನಮ್ಮ ಪ್ರಾಡಕ್ಟ್ಗೆ ಕರೆತರೋಕೆ ನಾವು ಎಷ್ಟು ಖರ್ಚು ಮಾಡ್ತೀವಿ ಅನ್ನೋ ಲೆಕ್ಕ. ಇದರಲ್ಲಿ ಮಾರ್ಕೆಟಿಂಗ್, ಸೇಲ್ಸ್ ಎಲ್ಲ ಖರ್ಚು ಸೇರಿರುತ್ತೆ. ಹಾಗಾದ್ರೆ ಅಸ್ಲಿ ಮ್ಯಾಜಿಕ್ ಇರೋದು ಇಲ್ಲೇ. ಒಂದು ಆರೋಗ್ಯಕರ ಬಿಸ್ನೆಸ್ಗೆ ಒಬ್ಬ ಗ್ರಾಹಕನನ್ನ ತರೋಕೆ ನಾವು ಮಾರೋ ಖರ್ಚಿಗಿಂತ ಸಿಎಸಿ, ಅವರಿಂದ ಬರೋ ಒಟ್ಟು ಆದಾಯ ಸಿಎಲ್ವಿ ಕನಿಷ್ಠ ಮೂರು ಪಟ್ಟು ಹೆಚ್ಚಿರಬೇಕು. ಸಿಂಪಲ್ ಆಗಿ ಹೇಳೋದಾದ್ರೆ C L V is greater than three times C A C. ಇದು ಬಿಸ್ನೆಸ್ನ ಗೋಲ್ಡನ್ ರೂಲ್ ಅಂತಾನೆ ಹೇಳ್ಬೋದು. ನಂಬರ್ಗಳು ಕಥೆಯ ಒಂದು ಭಾಗವನ್ನಷ್ಟೇ ಹೇಳುತ್ತೆ. ಇನ್ನೊಂದು ಭಾಗವನ್ನ ತಿಳಿಬೇಕು ಅಂದ್ರೆ ನಾವು ಡೇಟಾದ ಆಚೆ ನೋಡಿ ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಅವರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ನಿಜವಾಗ್ಲೂ ಏನನಿಸುತ್ತೆ? ಇದನ್ನ ಮಸ್ಟ್ have test ಅಂತ ಕರೀತಾರೆ. ನಿಮ್ಮ ಯೂಸರ್ಗಳಿಗೆ ಒಂದೇ ಒಂದು ಪ್ರಶ್ನೆ ಕೇಳೋದು. ಒಂದು ವೇಳೆ ಈ ಪ್ರಾಡಕ್ಟ್ ನಾಳೆಯಿಂದ ಸಿಗಲ್ಲ ಅಂದ್ರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ? ನಲ್ವತ್ ಪರ್ಸೆಂಟ್ಗಿಂತ ಹೆಚ್ಚು ಜನ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಿದ್ರೆ ಅಭಿನಂದನೆಗಳು, ನೀವು ಜನರ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿರೋ ಪ್ರಾಡಕ್ಟ್ ಕಟ್ಟಿದ್ದೀರಿ. ಯೂಸರ್ ಫೀಡ್ಬ್ಯಾಕ್ ಅನ್ನೋದು ಒಂದು ಚಿನ್ನದ ಗಣಿ ಇದ್ದ ಹಾಗೆ. ಅದನ್ನ ಸರಿಯಾಗಿ ಕೇಳಿಸ್ಕೋಬೇಕು. ಅವರು ಪದೇ ಪದೇ ಯಾವ ವಿಷಯಗಳನ್ನ ಹೊಗಳ್ತಿದ್ದಾರೆ, ಯಾವ ಹೊಸ ಫೀಚರ್ಗಳನ್ನ ಕೇಳ್ತಿದ್ದಾರೆ. ಈ ಮಾತುಗಳಲ್ಲಿ ನಿಮ್ಮ ಪ್ರಾಡಕ್ಟ್ ಯಾಕೆ ಯಶಸ್ವಿಯಾಗಿದೆ ಅನ್ನೋ ರಹಸ್ಯ ಅಡಗಿರುತ್ತೆ. ಓಕೆ, ಈಗ ನಾವು ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದೀವಿ. ನಂಬರ್ಗಳು, ಜನರ ಅಭಿಪ್ರಾಯಗಳು ಎಲ್ಲವೂ ನಮ್ಮ ಮುಂದಿದೆ. ಈಗ ಎಲ್ಲವನ್ನೂ ಒಟ್ಟು ಸೇರಿಸಿ ಪ್ರಾಡಕ್ಟ್ ಮಾರ್ಕೆಟ್ ಫಿಟ್ ಬಗ್ಗೆ ಒಂದು ಫೈನಲ್ ಜಡ್ಜ್ಮೆಂಟ್ಗೆ ಬರೋ ಸಮಯ. ಹಾಗಾದ್ರೆ ಒಂದು ಪ್ರಾಡಕ್ಟ್ ಪಿಎಂಎಫ್ ಸಾಧಿಸಿದೆ ಅಂತ ಗಟ್ಟಿಯಾಗಿ ಹೇಳಕ್ಕೆ ಕೆಲವು ಮಾನದಂಡಗಳಿವೆ. ಇವು ಯಶಸ್ಸಿನ ಸ್ಪಷ್ಟ ಸೂಚನೆಗಳು ಅಂತ ಹೇಳಬಹುದು. ಮೊದಲನೆಯದಾಗಿ ಎನ್ಪಿಎಸ್ ಸ್ಕೋರ್ ಐವತ್ತಕ್ಕಿಂತ ಜಾಸ್ತಿ ಇರಬೇಕು. ಅಂದ್ರೆ ಜನ ನಿಮ್ ಪ್ರಾಡಕ್ಟನ್ನು ಪ್ರೀತಿಸ್ತಿದ್ದಾರೆ. ಎರಡನೇದಾಗಿ ರಿಟೆನ್ಷನ್ ರೇಟ್ ನಲವತ್ತು ಪರ್ಸೆಂಟಿಗಿಂತ ಹೆಚ್ಚಿರಬೇಕು. ಅಂದ್ರೆ ಬಂದವರು ವಾಪಸ್ ಹೋಗ್ತಿಲ್ಲ, ನಮ್ ಜೊತೆಯೇ ಉಳಿದುಕೊಳ್ತಿದ್ದಾರೆ. ಮೂರನೆಯದಾಗಿ ಮಸ್ಟ್ have ಟೆಸ್ಟ್ನಲ್ಲಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ತುಂಬಾ ನಿರಾಸೆಯಾಗುತ್ತೆ ಅಂತ ಹೇಳಿರ್ಬೇಕು. ಮತ್ತು ಕೊನೆಯದಾಗಿ ನಿಮ್ಮ ಬಿಸ್ನೆಸ್ ಗಟ್ಟಿಯಾಗಿರಬೇಕು, ಅಂದ್ರೆ ಸಿಎಲ್ವಿ ಯಾವಾಗಲೂ ಸಿಎಸಿಗಿಂತ ಕನಿಷ್ಠ ಮೂರು ಪಟ್ಟು ಹೆಚ್ಚಿರಬೇಕು. ಈ ಎಲ್ಲಾ ಡೇಟಾ ಇಟ್ಕೊಂಡು ನೀವು ಈಗ ಒಂದು ತೀರ್ಮಾನಕ್ಕೆ ಬರ್ಬಹುದು. ನಿಮ್ಮ ಪ್ರಾಡಕ್ಟ್ ಪಿಎಂಎಫ್ ಸಾಧಿಸಿದ್ಯಾ ಅಥವಾ ಇನ್ನೂ ಆ ದಾರಿಯಲ್ಲಿದೆಯಾ, ಎಲ್ಲಿ ಸುಧಾರಣೆ ಬೇಕು ಮತ್ತು ಮುಂದಿನ ಹೆಜ್ಜೆಗಳೇನು ಅನ್ನೋದಕ್ಕೆ ಈ ಫ್ರೇಮ್ವರ್ಕ್ ನಿಮಗೆ ಒಂದು ಸ್ಪಷ್ಟವಾದ ದಾರಿ ತೋರಿಸುತ್ತೆ.
ಕೊನೆಯದಾಗಿ ಒಂದು ವಿಷಯ ನೆನಪಿಡಿ. ಪ್ರಾಡಕ್ಟ್ ಮಾರ್ಕೆಟ್ ಫಿಟ್ ಅನ್ನೋದು ಒಂದು ಸಾರಿ ತಲುಪಿ ಮುಗ್ದು ಹೋಗೋ ಡೆಸ್ಟಿನೇಷನ್ ಅಲ್ಲ, ಅದು ಒಂದು ನಿರಂತರವಾದ ಸ್ಥಿತಿ. ಮಾರ್ಕೆಟ್ ಬದಲಾಗುತ್ತೆ, ಜನರ ಅವಶ್ಯಕತೆಗಳು ಬದಲಾಗುತ್ತೆ. ಹಾಗಾಗಿ ನೀವು ಯಾವಾಗ್ಲೂ ನಿಮ್ಮ ಕಣ್ಣು ಮತ್ತು ಕಿವಿಯನ್ನ ತೆರೆದಿಟ್ಕೊಳ್ಬೇಕು. ಪ್ರಶ್ನೆ ಇಷ್ಟೇ, ನೀವು ನಿಮ್ಮ ಗ್ರಾಹಕರ ಮತ್ತು ಡೇಟಾದ ಧ್ವನಿಯನ್ನ ಹೇಗೆ ಮುಂದುವರಿಸುತ್ತೀರಿ?